ಸ್ನೇಹಿತರೆ, ನಾನೀಗ ಮದಗದ ಕೆರೆಗೆ ಹೋಗ್ತಾ ಇದ್ದೀನಿ. ನನ್ ನಿಮಗೆ ಮದಗದ ಕೆರೆಯ ಅದ್ಭುತವಾದ ದೃಶ್ಯವನ್ನ ನಾನು ನಿಮಗೆ ತೋರಿಸೋನಿದ್ದೇನೆ. ಸ್ನೇಹಿತರೆ, ಸುಮಾರು ಐದಾರು ಶತಮಾನಗಳ ಇತಿಹಾಸ ಇರುವ ಕಡೂರು ತಾಲೂಕು ಮದಗದ ಕೆರೆಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ವಿಶಿಷ್ಟ ಸ್ಥಾನವಿದೆ. ವಿಡಿಯೋ ಜೊತೆ ಮಾಹಿತಿ ಕೊಡ್ತಾ ಹೋಗ್ತೀನಿ, ಬನ್ನಿ ಒಂದ್ ರೌಂಡ್ ನೋಡಿಕೊಂಡು ಬರೋಣ. ಸುತ್ತಲೂ ಬೆಟ್ಟ ಗುಡ್ಡಗಳಿಂದ ಆವೃತವಾದ ಮದಗದ ಕೆರೆಗೆ ಪಶ್ಚಿಮ ಘಟ್ಟದ ಗಿರಿಗಳ ಮೇಲೆ ಬೀಳುವ ಮಳೆ ನೀರೇ ಇದಕ್ಕೆ ಒಳಹರಿವು. ಪಕ್ಕದ ಅಯ್ಯನ ಕೆರೆಗೆ ಹೋಲಿಸಿದರೆ ಮದಗದ ಕೆರೆ ಅತಿ ಶೀಘ್ರದಲ್ಲಿ ತುಂಬುತ್ತದೆ. ಏಕೆಂದರೆ ಕೆರೆಯ ಹಿಂದಿರುವ ವಿಸ್ತಾರವಾದ ಪ್ರದೇಶದಿಂದ ಮಳೆ ನೀರು ಸರಾಗವಾಗಿ ಕೆರೆಗೆ ಸೇರುತ್ತದೆ. ವಿಶೇಷವೇನೆಂದರೆ ಮಂಗಳವಾರ ಅಥವಾ ಶುಕ್ರವಾರ ಈ ಕೆರೆ ಕೋಡಿ ಬೀಳುವುದು. ಈ ಕೆರೆಯಿಂದ ಹೆಚ್ಚು ಕಡಿಮೆ ಮೂವತ್ತು ಸರಣಿ ಕೆರೆಗಳು ತುಂಬುತ್ತವೆ. ಸುಮಾರು ನೂರ ಐವತ್ತೆರಡು ಹೆಕ್ಟೇರ್ ವಿಸ್ತೀರ್ಣವಿರುವ ಈ ಮದಗದ ಕೆರೆ ಇಪ್ಪತ್ನಾಲ್ಕು ಮೀಟರ್ ಆಳ ಹೊಂದಿದೆ. ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಕೆರೆ ಕೋಡಿ ಮರು ನಿರ್ಮಾಣವಾಗಿದ್ದು ಅಂದಿನ ಕೆಲಸದ ಗುಣಮಟ್ಟ ಇಂದೂ ಸಹ ನೋಡಬಹುದು. ಆದರೆ ಸಣ್ಣ ಪ್ರಮಾಣದ ನೀರು ಸೋರಿಕೆಯಾಗುತ್ತಿದ್ದರೂ ಸಹ ಇಂದೂ ಕೂಡ ಕೋಡಿ ಬಂದೋಬಸ್ತಾಗಿದೆ.
ಕಳೆದ ವರ್ಷ ಈ ತೂಬನ್ನು ಪುನರ್ನಿರ್ಮಾಣ ಮಾಡಿದ್ದು ಇನ್ನೂ ಪೂರ್ಣಗೊಳ್ಳುವ ಮೊದಲೇ ನೀರು ತುಂಬಿದ ಕಾರಣ ನೀರು ಕಡಿಮೆಯಾದ ಮೇಲೆ ಪೂರ್ಣಗೊಳಿಸುವ ಸಾಧ್ಯತೆಗಳಿದೆ.
ಹಾಂ ಸರ್, ಇದು ಕೆಂಚಮ್ಮ ಅಂತ.
ಇದು ಯಾವ ದೇವರು ಇದು? ಹಾ ಹಾ
ಈ ಕೆರೆಯನ್ನ ಕಾಯ ದೇವತೆ ಅಂತ ಹಿಂದಿನ ಇಲ್ಲಿ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ
ಹಾ ಕಲ್ಲಿನ ವಿಶೇಷತೆ ಏನು ಅಂತ ಹೇಳ್ಬೋದಾ?
ಸರ್.
ಹಾ ಹಾ
ಇಲ್ಲೇನು ವಿಶೇಷತೆ ಅಂದರೆ, ಇದನ್ನ ಈ ಸರಾಗಾಗಿ ಎತ್ತಿದ್ರೆ ಅವ್ರ ಕಷ್ಟ ಸ್ವಲ್ಪ ಪರಿಹಾರ ಆಗತ್ತೆ, ಅಂದರೆ ಅವ್ರ ಜೀವನ ಒಳ್ಳೇದಾಗಿರುತ್ತೆ ಅಂತ. ಅಂದರೆ ತುಂಬ ಕಷ್ಟಪಟ್ಟರೆ ಅದು ಅವ್ರ ಜೀವನ ಮುಂದೆ ಕಷ್ಟ ಇದೆ ಅಂತ ಒಂದು ಪ್ರತೀತಿ ಅಷ್ಟೆ.
ಎಷ್ಟು ಕೆ ಜಿ ಇರ್ಬೋದು ಈ ಕಲ್ಲು?
ಒಂದು ಎಂಬತ್ನಾಲ್ಕು ಕೆ ಜಿ ಇದೆ ಅಂತ
ಹಾ ಹಾ ಇದು ಇಲ್ಲಿ ಇರ್ತಿದ್ರಲ್ಲ, ಯಾರಾದರೂ ಪ್ರಯತ್ನ ಮಾಡ್ಬೋದಾ ನೀವು?
ಮಾಡ್ತಾರೆ ಮಾಡ್ತಾರೆ ಹಳೊಬ್ರು ಹೊಸಬ್ರೆ. ನಮ್ಮ ಚೇತು ಚೆನ್ನಾಗೈತೆ, ನಮ್ ಚೇತು
ವಾ ವಾ ವಾ, ಸ್ವಲ್ಪ ಎತ್ತಿದ್ರು. ಹಾ, ಇನ್ನೊಬ್ರು ಪ್ರಯತ್ನ ಮಾಡ್ತಾ ಇದ್ದಾರೆ, ನೋಡೋಣ.
ಹಾ, ಎತ್ತಿದ್ರು.
ವಾ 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 ವಾ, ಇರ್ಲಿ ಇರ್ಲಿ, ಇವ್ರು ಅರ್ಥ ಎತ್ತಿದ್ರು.
ಎಲ್ಲಿ ಎಲ್ಲಿ ಬೇಷ್ ಬೇಷ್ ಬೇಷ್, ಎತ್ತು ಇನ್ನೊಂಚೂರು ಎತ್ತು. ಹಿಂದೂ ಮಕ್ಕಳು ಬಿದ್ದೆ. ವೆರಿ ಗುಡ್, ವೆರಿ ಗುಡ್. ಇರ್ಲಿ ಇರ್ಲಿ ಅಲ್ಲ ಅದು ಬರ್ರಿ ಇವ್ರೆ ಜಯಣ್ಣರೇ.
ಉಲ್ಲಾಸ್ ಎತ್ತಾನೆ.
Very good. Okay okay. ಏ ನಿಧಾನಕ್ಕೆ ಹೋಗಿ, ನಿಧಾನಕ್ಕೆ. ಇದೇ ವಿಶೇಷತೆ ಇದ್ರದ್ದು. ಏ ಸಿದ್ದಪ್ಪ ಎತ್ತ ಜಯಣ್ಣ, ಬಾರ ಬಾರ ಜಯಣ್ಣ, ನಿನ್ಗೆ ಹಂಗೆ ಕೈ ಇಟ್ಕೊಳ್ರಿ, ಕೈ ಇಟ್ಕೊಳ್ರಿ, ಬರ್ರಿ, ಕೈ ಇಟ್ಕೊಳ್ರಿ, ಬರ್ರಿ,
ಓ, ನಿಮ್ಮ ಹೆಸರೇನಪ್ಪ?
ಏ ಉಲ್ಲಾಸ.
ಕೈ ಕೈ.
ಉಲ್ಲಾಸ್. ಯಾವ ಊರು ಉಲ್ಲಾಸ್? ಬಿಸ್ಲಹಳ್ಳಿ. ಬಿಸ್ಲಹಳ್ಳಿ. ಅಂದ್ರೆ ಈ ಕಲ್ಲನ್ನ ಎತ್ಬಿಟ್ಟು ಒಂದು ಪ್ರದಕ್ಷಿಣೆ ಒಂದ್ ರೌಂಡ್ ಬರಬೇಕು. ಸೊ ಕಷ್ಟಗಳೆಲ್ಲ ಪರಿಹಾರ ಆಗತ್ತೆ. ಇದೇನು ಕೀಳ್ತಾ ಇರೋದು ಏನದು?
ಬಿಲ್ಪತ್ರೆ ಮರ, ಬಿಲ್ಪತ್ರೆ, ಬಿಲ್ಲುಪತ್ರೆ, ಬಿಲ್ಲುಪತ್ರೆ ಇದು ಶಿವನ ಪೂಜೆಗೆ ವಿಶೇಷವಾದ ಪತ್ರೆ ಇದು.
ಏನ್ ಹೇಳಿ? ಹಾ ಹಾ
ಇದು ಈ ಕೆರೆ ಹತ್ರ ಇಲ್ಲಿ ವೆಜ್ಜು ನಾನ್ ವೆಜ್ಜು ಎಲ್ಲ ಉಪಯೋಗಿಸ್ತಾರೆ. ನಾನ್ ವೆಜ್ ಮಾಡೋ ಕಡೆ ಈ ಬಿಲ್ಲುಪತ್ರೆ ಮರ ಎಲ್ಲೆಲ್ಲೂ ಇಲ್ಲ, ವಿಶೇಷವಾಗಿ ಇಲ್ಲಿ ಈ ಕೆರೆ ಹತ್ರ ಇದೆ.
ತಾವು ಎಲ್ಲಿಂದ ಬಂದಿದ್ದೀರಿ?
ಸರ್, ಬಿಸ್ಲೆಹಳ್ಳಿಯಿಂದ ಬಂದಿದ್ದೀವಿ.
ನಾವು
ಹಾ,
ಬಿಸ್ಲೆಹಳ್ಳಿ ಕೆರೆಗೆ ಈ ನೀರಿನ ತುಂಬಿದ ಮೇಲೆ ಈ ನೀರು ಕೂಡ ನಮ್ಮ ಕೆರೆಗೆ ಬರ್ತದೆ. ಇವತ್ತು ಆ ಕೆರೆ ನೀರು ಹರಿತಾ ಇರೋದ್ರಿಂದ ಬಾಗಣ ಅರ್ಪಿಸ್ಲಿಕ್ಕೋಸ್ಕರ ಎಲ್ಲ ನಮ್ಮ ರೈತರು ನಾವು ಎಲ್ಲ ಒಟ್ಟಿಗೆ ಬಂದಿದ್ದೀವಿ ಇವತ್ತು.
ಈ ಕೆರೆಯಲ್ಲಿ ತುಂಬ ನಮಗೆ ಅನುಕೂಲ ಆಗಿದೆ, ರೈತರಿಗೆ ಭಾಳ ಖುಷಿಯಾಗಿದೆ.
ಕೋಡಿ ಬಿದ್ದ ಸಂದರ್ಭದಲ್ಲಿ ಸುತ್ತಮುತ್ತಲ ಗ್ರಾಮದ ಗ್ರಾಮಸ್ಥರು ಬಂದು ಕೆರೆಗೆ ಬಾಗಿನ ಅರ್ಪಿಸುತ್ತಾರೆ. ಬಾಗಿನ ಬಿಡುವ ಮುನ್ನ ಬಾಗಿನಕ್ಕೆ ಹೆಣ್ಣು ಮಕ್ಕಳು ಪೂಜೆ ಸಲ್ಲಿಸುತ್ತಾರೆ. ಅದರ ಜೊತೆಗೆ ಗಂಗಾ ಪೂಜೆಯನ್ನು ಸಹ ಮಾಡುತ್ತಾರೆ. ಹಾಗೆಯೇ ಇಲ್ಲಿಯೇ ಅಡಿಗೆ ಮಾಡಿಕೊಂಡು ಇಲ್ಲಿನ ದೇವರಿಗೆ ಎಡೆ ಮಾಡಿ ನಂತರ ಊಟ ಮಾಡಿಕೊಂಡು ತೆರಳುತ್ತಾರೆ. ಇದೆಲ್ಲ ಕಾಡು, ಫಾರೆಸ್ಟ್ ತರ ಇದೆ. ಸೊ ಹಾಗಾಗಿ ಇಲ್ಲಿ ಫಾರೆಸ್ಟ್ ಇರೋದ್ರಿಂದ ಇಲ್ಲೆಲ್ಲ ಆನೆಗಳೆಲ್ಲ ಬಂದ್ಬಿಟ್ಟು ನೀರು ಕುಡಿಯೋ ಜಾಗ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಿಂದ್ಗಡೆ ಕಾಣ್ತಕ್ಕಂಥದ್ದು ಕಳ್ಳಬೇಟೆ ನಿಗ್ರಹ ತಳ, ನೋಡ್ಬೋದು, ತೋರಿಸ್ತೀನಿ,
ಶಿಬಿರ.
ಇಲ್ಲಿದೆ. ಸೊ ಇಲ್ಲೆಲ್ಲ ಆನೆಗಳೆಲ್ಲ ಓಡಾಡುತ್ತೆ. ಹಾಂ ಹಾಂ
ಆ ಕಳ್ಳಬೇಟೆ ನಿಗ್ರಹ ದಳ ಇದ್ದು ಅಂದರೆ ಈ ಪ್ರಾಣಿಗಳನ್ನು ಬೇಟೆಯಾಡೋದು, ಮರಗಿಡ ಕಡ್ದವ್ರನ್ನ ಇಲ್ಲಿ ಅವರು ತಡೀತಾರೆ.
ಹ್ಞೂ ಹ್ಞೂ
ಇದು ಆನೆಗಳು ನೀರು ಕುಡಿಯೋಕೆ ಬರ್ತವೆ.
ಹಾಂ ಹೇಳಿ.
ಇದು ನಮಗೂ ಗೊತ್ತಿರಲಿಲ್ಲ, ಫಾರೆಸ್ಟ್ನವರು ಕಳೆದ ಸರಿ ಬಂದಾಗ ಹೇಳಿದ್ರು ಆನೆಗಳು ನೀರು ಬಿಡೋಕೆ ಕುಡಿಯೋಕೆ ಬರ್ತವೆ.
ಹಾಂ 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 ಹಾಂ
ಮೊನ್ನೆ ನಮ್ಮ ಅದು ಕಳ್ಳಬೇಟೆ ನಿಗ್ರಹ ಶಿಬಿರದ ಕೆಳಗೆ ಬಂದು ನಿಂತಿತ್ತೆ ಅಂತ ಒಂದು ಆನೆ.
ಹ್ಞೂ ಆನೆಗಳಿಗೆ ತುಂಬ ಸುಲಭವಾಗಿ ಇಲ್ಲಿ ಬಂದು ನೀರು ಕುಡಿಬೋದು, ನೀರು ಕುಡಿಬೋದು.
ಸುಲಭವಾಗಿ ಬಂದು ನೀರು ಕುಡಿಯ ನೀರು ಕುಡಿ ಅಂತ.
ನೋಡಿ ಸ್ನೇಹಿತರೆ, ಗಮನಿಸ್ಬೋದು, ಜಸ್ಟ್ ವಾಚ್. ಇದೇ ನೀರು ಮದಗದ ಕೆರೆ ಕೋಡಿಯಿಂದ ಸ್ವಲ್ಪ ಮುಂದೆ ಹೋಯಿತು ಅಂದರೆ ಯಾವುದು ಈ ಕಡೆ ಹೋದರೆ ಯಾವುದು ರಸ್ತೆ ಅದು?
ಸಿದ್ರಳ್ಳಿ ಸಿದ್ದರಳ್ಳಿ.
ಸಿದ್ದರಹಳ್ಳಿ ರಸ್ತೆ. ಸಿದ್ದರಹಳ್ಳಿ ರಸ್ತೆಯಲ್ಲಿ ಹೋಯಿತು ಅಂತಂದರೆ ಅಲ್ಲೊಂದು ಕಳ್ಳಬೇಟೆ ನಿಗ್ರಹ ದಳದ ಒಂದು ವಾಚ್ ಟವರ್ ಇದೆ. ಆ ವಾಚ್ ಟವರಿಂದ ಕೆಳಗಡೆ ಒಂದು ಪುಟ್ಟ ಕಾಲ್ದಾರಿ ಥರ ಇದೆ. ಅಲ್ಲೇ ಆನೆ ದಾರಿ ಅಂತ ಹೇಳ್ಬೋದು, ಕಾಲ್ದಾರಿ ಅಂತ ಹೇಳೋಕ್ಕಾಗಲ್ಲ. ಹೋಗೋಣ ಅಲ್ವಾ? ನನ್ನ ಹಿಂದ್ಗಡೆ ಇರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತು, ಮದಗದ ಕೆರೆ. ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ ಅಂತ ಹೇಳ್ತಾರೆ, ಹೌದಾ? ಎಲ್ಲರೂ ಕೇಳಿದ್ದೀರಾ, ನೀವೆಲ್ಲರೂ ಕೇಳಿರೋ ಹಾಡು ತುಂಬ ಪಾಪ್ಯುಲರ್ ಹಾಡು. ಆದರೆ ಒಂದು ಬ್ರೇಕಿಂಗ್ ನ್ಯೂಸ್ ಹೇಳ ನಿಮಗೆ. ಈ ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ ಈ ಹಾಡನ್ನ, ಈ ಜಾನಪದ ಗೀತೆಯನ್ನ ರಚನೆ ಮಾಡಿರ್ತಕ್ಕಂಥದ್ದು ಈ ಮದಗದ ಕೆರೆಯನ್ನ ಉದ್ದೇಶಿಸಿ ಅಲ್ಲ. ನಿಮಗೆ ಶಾಕಿಂಗ್ ನ್ಯೂಸ್ ಆಗ್ಬೋದು, ಶಾಕ್ ಆಗ್ಬೋದು, ಇದೇನಪ್ಪ ಇದು ಈ ಥರ ಹೇಳ್ತಾನೆ ಅಂತಕ್ಕಂಥದ್ದು ಹೇಳ್ಬೋದು. ಖಂಡಿತ ಹೌದು. ಆದರೆ ಈ ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ ಈ ಹಾಡಿದೆಯಲ್ಲ, ಈ ಹಾಡನ್ನ ಉದ್ದೇಶಿಸಿ ಬರೆದಿದ್ದು ಇದೇ ನಮ್ಮ ಕಡೂರು ತಾಲೂಕಿನ ಒಂದು ಕೆರೆಗೆ. ಆ ಕೆರೆ ಯಾವುದು ಗೆಸ್ ಮಾಡಿ. ಸುಮಾರು ಜನ ಗೆಸ್ ಮಾಡೋಕ್ಕಾಗಲ್ಲ. ಆದರೆ ಅಕಸ್ಮಾತ್ ನಿಮಗೆ ಈ ಬಗ್ಗೆ ತಕರಾರು ಏನಾದರೂ ಇದ್ದರೆ ನನ್ನ ಕಾಮೆಂಟ್ಸಿಗೆ ಬರೆದು ಹೇಳಿ. ನಾನು.